Hi friends, welcome to our channel. ಇವತ್ತು ಬಂದ್ಬಿಟ್ಟು ಭಾನುವಾರ ಆಗಿರುತ್ತೆ, ಹಾಗೆ ಮಹಾಲಯ ಅಮಾವಾಸ್ಯೆನೂ ಆಗಿರುತ್ತೆ. ನೋಡಿ, ಇನ್ನು ಈ ಮಹಾಲಯ ಅಮಾವಾಸ್ಯೆ ಅಂದರೆ ಇನ್ನು ದೊಡ್ಡವ್ರಿಗೆ ಪೂಜೆ ಮಾಡೋ ಇದಲ್ವ. ಇವತ್ತು ಲಾಸ್ಟ್ ಡೇ, ಪಿತೃಪಕ್ಷದಲ್ಲಿ ಲಾಸ್ಟ್ ಡೇ. ಇವತ್ತು ಮಾಡಿ ಮುಗಿಸ್ಬೋದು ಪೂಜೆನ ಎಲ್ಲನೂ. ಅದಕ್ಕೆ ನೆನ್ನೆ ಎಲ್ಲ ನಮ್ಮವರು ಎಲ್ಲನೂ ತೊಗೊಂಬಂದಿದ್ದಾರೆ. ನಾ ಬೆಳಗ್ಗೆಯಿಂದ ಅದೊಂದು ಕೆಲಸ ಇದೊಂದು ಕೆಲಸ ಮಾಡಿಕೊಂಡು ಇಲ್ಲಿ ಕೆಳಗಡೆ ಮನೆಯಲ್ಲಿ ನನ್ನ ಚಿಕ್ಕ ಮಗನೇ ಎಲ್ಲನೂ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿದ್ದಾನೆ. ನೋಡಿ, ಈ ಥರ ನೋಡಿ, ಇವರು ನಮ್ಮ ಅತ್ತೆ ಮಾವ, ನಮ್ಮ ಯಜಮಾನ್ರವರ ಅಮ್ಮ ಅಪ್ಪ. ನೆನ್ನೆ ಎಲ್ಲನೂ ಹೂವು ಎಲ್ಲನೂ ನೋಡಿ, ಹಾಗೆ ಬಟ್ಟೆ ಎಲ್ಲನೂ ತೊಗೊಂಡು ಬಂದಿದ್ದಾರೆ. ಎಲ್ಲನೂ ರೆಡಿ ಮಾಡಿದ್ದಾನೆ ನನ್ನ ಮಗ ಎಲ್ಲನೂ. ಈ ಮನೆಯೂ ಅಷ್ಟೇ ಕ್ಲೀನ್ ಮಾಡಿಕೊಂಡು, ಇಲ್ಲಿ ನಾನು ಬಟ್ಟೆ ಕಟ್ ಮಾಡ್ತೀನಲ್ಲ ಅಲ್ಲಿ ಯಾರೋ ಬಂದರು ಫ್ರೆಂಡ್ಸ್. ಇವಾಗ ನೋಡಿ ಮತ್ತೆ ತೋರಿಸ್ತಾ ಇದ್ದೀನಿ. ನಮ್ಮ ಅತ್ತೆ ಮಾವ ಇವರು ನಮ್ಮ ಯಜಮಾನ್ರವರ ಅಮ್ಮ ಅಪ್ಪ. ಅವ್ರಿಗೆ ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಚಿಕ್ಕದಾಗಿ ಏನಾದರೂ ಪಾಯಸ ಏನಾದರೂ ಮಾಡ್ಕೊಂಬರೋಣ ಅಂತ ಹೇಳಿ ಹೋಗ್ತಾಯಿದ್ದೀನಿ. ಬನ್ನಿ ಮಾಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಇದು ಒಂದು ವಿಸಿಲ್ನ ಕೂಗಿಸ್ಕೊಳ್ಳೋಣ ನೀರು ಹಾಕಿ. ನೋಡಿ, ನೀರು ಹಾಕಿ ಒಂದು ವಿಸಿಲ್ನ ಕೂಗಿಸ್ಕೊತೀನಿ. ನೋಡಿ, ಇದ್ರ ಜೊತೆಗೆ ಕಡಲೆಪಪ್ಪು ಹಾಗೆ ಎಳ್ಳು ಇದ್ದರೆ ಎಳ್ಳು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಕೊಬ್ಬರಿ ಹಾಕಿ ಚೆನ್ನಾಗಿ ತಿರುವಿ, ಅಂದರೆ ಇದು ಏಲಕ್ಕಿ ಎಲ್ಲನೂ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಪಾಯಸಕ್ಕೆ ಸೇರಿಸಿದ್ರೆ ತುಂಬಾ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ನೋಡಿ, ಇದರ ಜೊತೆಗೆ ಗಸಗಸೆನೂ ಹಾಕಿದ್ದೀನಿ. ಗಸಗಸೆ, ಕಡಲೆಪಪ್ಪು, ಅದ್ರ ಜೊತೆಗೆ ಹಸಿ ಕೊಬ್ಬರಿ ಇಲ್ಲ ಒಣ ಕೊಬ್ಬರಿ ಹಾಕ್ತಾಯಿದ್ದೀನಿ. ಇಷ್ಟನ್ನು ಗ್ರೈಂಡ್ ಮಾಡ್ಕೊತೀನಿ. ನೋಡಿ, ಇಲ್ಲಿ ಬಂದ್ಬಿಟ್ಟು ಕಡಲೆಪಪ್ಪು ಮತ್ತು ಏಲಕ್ಕಿ, ಗಸಗಸೆ, ಕೊಬ್ಬರಿ ಇಷ್ಟನ್ನು ಹಾಕಿ ಈ ಥರ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗಾಗಲೇ ಹೆಸರುಬೇಳೆನೂ ಒಂದು ವಿಸಿಲ್ ಬಂದಿದೆ. ಇವಾಗ ಬೆಲ್ಲ ಪುಡಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ನಾವು ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಆ ಪೇಸ್ಟನ್ನು ಹಾಕಿದ್ದೀನಿ, ಹಾಗೆ ಬೆಲ್ಲನೂ ಹಾಕಿದ್ದೀನಿ ನೋಡಿ. ಮತ್ತು ನಮಗೆ ಎಷ್ಟು ನೀರು ಬೇಕು ಏನು ಹೇಗೆ ಅಂತ ಹೇಳ್ಕೊಂಡು ನೋಡಿಕೊಂಡು ಹಾಕ್ಕೋಬೇಕು. ಇದು ಕುದಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ, ನೋಡ್ಕೊಳ್ಳಿ. ಇವಾಗ ಇನ್ನು ಸ್ವಲ್ಪ ಹಾಲು ಸ್ವಲ್ಪ ಹಾಕ್ಕೊಳ್ಳೋಣ.
ಇಷ್ಟು ಹಾಕಿ ಚೆನ್ನಾಗಿ ಕುದಿಸಿದ್ರೆ ನಮಗೆ ಟೇಸ್ಟಿ ಟೇಸ್ಟಿ ಹೆಸರುಬೇಳೆ ಪಾಯಸ ರೆಡಿ ಆಗುತ್ತೆ ಬೇಗನೆ. ಇದಕ್ಕೆ ನಾವು ಡ್ರೈ ಫ್ರೂಟ್ಸು ಈ ಥರನೂ ಹಾಕ್ಕೋಬೋದು, ಚೆನ್ನಾಗೇ ಇರುತ್ತೆ. ಚೆನ್ನಾಗಿ ಕುದ್ದಿ ನೋಡಿ, ಈ ಥರ ಚೆನ್ನಾಗಿ ಕುದ್ದಿದೆ. ಇವಾಗ ಸ್ಟವ್ ಆಫ್ ಮಾಡಿಕೊಂಡ್ರೆ ಆಯಿತು, ಟೇಸ್ಟಿ ಟೇಸ್ಟಿ ಪಾಯಸ ರೆಡಿ ಆಯಿತು.
ನೋಡಿ, ಈ ಥರ ಆಚೆ ಎಲ್ಲನೂ ನೀಟಾಗಿ ರೆಡಿ ಮಾಡಿ ಹೂವು ಎಲ್ಲ ಹಾಕಿ ಎಲ್ಲನೂ ಮಾಡ್ದೆ. ನಾನು ಮೇಲ್ಗಡೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಎಲ್ಲನೂ ರೆಡಿ ಮಾಡಿಕೊಂಡು ಇದ್ದೆ. ಅದಕ್ಕೋಸ್ಕರ ನನ್ನ ಮಗನೇ ಎಲ್ಲನೂ ಕ್ಲೀನ್ ಮಾಡ್ದೆ. ನೋಡಿ, ತೆಂಗಿನಕಾಯಿ ನಾನು ಹೊಡಿತಾ ಇದ್ದರೆ ನಿನ್ನ ಕೈಯಲ್ಲಿ ಆಗಲ್ಲ ಕೊಡು ಅಂತ ಹೇಳ್ಬಿಟ್ಟು ಅವ್ನು ತಗೊಂಡು ಹೊಡಿತಾ ಇದ್ದಾನೆ. ನೋಡಿ, ಇವಾಗ ದೀಪ ಎಲ್ಲ ಹಚ್ಚಿ ಕಡ್ಡಿ ಎಲ್ಲ ತಿರುಗಿಸಿ, ಅಂದರೆ ನಮ್ಮ ಯಜಮಾನ್ರು ಮತ್ತು ನನ್ನ ಇನ್ನೊಬ್ಬ ದೊಡ್ಡ ಮಗ ಅಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿಬಿಟ್ಟು ಹೋಗಿದ್ರು. ಇನ್ನು ಟೈಮ್ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ನಾವು ಪೂಜೆ ಮಾಡಿದ್ವಿ. ಪೂಜೆ ಮಾಡಿ ಮತ್ತೆ ಅವರು ಬಂದು ಪೂಜೆ ಮಾಡ್ತಾರೆ ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರ 12 ಒಳಗಡೆನೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದು. ಅಂದರೆ ನನಗನ್ಸಿದ್ದು ನಾನು ಮಾಡಿದೆ ಫ್ರೆಂಡ್ಸ್, ಅಂದರೆ ಹಾಗೆ ಹೀಗೆ ಅಂತ ಏನೂ ಅಲ್ಲ. ಅಂದರೆ ಕೆಲವೊಂದೆಲ್ಲನೂ ಇದು ನಾವು ಮನೇಲಿ ಮಾಡ್ತಾ ಇದ್ದಾಗ, ಅಂದರೆ ಮನೆಯಲ್ಲೇ ಮಾಡಲಿ ಇಲ್ಲ ಎಲ್ಲಾದರೂ ಮಾಡಲಿ, ಕೆಲವೊಬ್ಬರೆಲ್ಲನೂ ನಮ್ಮ ಮನೆಯಲ್ಲಿ ಸಂಪ್ರದಾಯ ಮೊದಲಿಂದ ಹೇಗೆ ಬಂದಿರುತ್ತೋ ಹಾಗೆ ಮಾಡ್ತಾರೆ. ಕೆಲವೊಬ್ಬರೆಲ್ಲನೂ ಮಾಡೋದಿಲ್ಲ. ಅಲ್ಲಿ ನಮ್ಮ ಮನೇಲೇನು ಮಾಡ್ತಾಯಿದ್ರು, ಅಂದರೆ ಯಾವಾಗೋ ಒಂದೊಂದು ಟೈಮಲ್ಲಿ ಮಾಡ್ತಾಯಿದ್ದಿದ್ದು ಆ ಥರ. ಅಂದರೆ ಅವ್ರು ತಿನ್ನೋದೆಲ್ಲನೂ ಯಾವನೇನು ಇಷ್ಟಪಡ್ತಾರೆ ಎಲ್ಲನೂ ಇಟ್ಟು ಪೂಜೆ ಮಾಡಿ ಎಲ್ಲನೂ ಮಾಡ್ತಾಯಿದ್ದಿದ್ದಂಥದ್ದು. ಆವಾಗ ದೊಡ್ಡ ಹಬ್ಬ ಥರ ಎಲ್ಲನೂ ಕರೆಸಿ ಮಾಡ್ತಾಯಿದ್ದಿದ್ದು. ಇನ್ನು ಇವಾಗ ಇಲ್ಲಿ ಏನಿಲ್ಲ, ನಾರ್ಮಲ್ಲು ಪೂಜೆ ಥರ ಮಾಡಿ, ಇನ್ನು ಮನೆಯಲ್ಲೂ ಅಷ್ಟೇ ಬಟ್ಟೆ ಎಲ್ಲನೂ ತೊಗೊಂಬಂದಿದ್ರು, ಅಲ್ಲಿ ಪೂಜೆ ಮಾಡಿ ಇವಾಗ ಇಲ್ಲಿಗೆ ಬಂದು ಇಲ್ಲಿನೂ ಪೂಜೆ ಮಾಡ್ತಾಯಿದ್ದೀವಿ. ಇದೆ ಈ ಕಡೆ ನಮ್ಮ ಮಾವ, ಆ ಕಡೆ ನಮ್ಮ ಅತ್ತೆ, ಇಬ್ಬರದೂ ಇಲ್ಲಿನೂ ಪೂಜೆ ಮಾಡಿಬಿಡೋಣ ಅಂತೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಮೊನ್ನೆ ಇದು ಗಣೇಶ ಹಬ್ಬ ಇರುತ್ತಲ್ವ, ಆವಾಗ್ಲೂ ಮಾಡಿಕೊಂಡು ಬಂದಿದ್ದೆವು. ಮತ್ತು ಇವಾಗ ಮಾಡಿದ್ದು. ಮತ್ತು ಇನ್ನು ಯುಗಾದಿ ಬರುತ್ತಲ್ವ ಆವಾಗ, ಮತ್ತು ಇನ್ನು ಇವರು ಹೋಗಿದ್ದ ದಿನ ಬರುತ್ತಲ್ವ ಆವಾಗ, ಆ ಥರ ಏನೋ ನನ್ನ ಕೈಲಾಗಿದ್ದು ಮಾತ್ರ ನನಗೆ ಯಾವ ಥರ ಶಕ್ತಿ ಇದೆಯೋ, ನನಗೆ ಯಾವ ಥರ ಅನಿಸುತ್ತೋ ಆ ಥರ ನಾನು ಮಾಡೋ ಅಂಥದ್ದು. ಎಲ್ಲರಿಗೂ ಅಷ್ಟೇ, ಇದ್ದಾಗ ಹೋದಾಗ ಎಲ್ಲನೂ ಅವಾಗವಾಗ ತಿಳ್ಕೊಂಡು ಎಲ್ಲನೂ ಮಾಡ್ತಾಯಿರಬೇಕು. ಇವಾಗ ದೊಡ್ಡವರೆಲ್ಲನೂ ಹೋಗ್ಬಿಟ್ಟಿದ್ದಾರೆ ಅಂದರೆ ಅವರನ್ನು ತಿಳಿದಿರ, ಅವ್ರಿಗೆ ಅವರ ಹೆಸ್ರಲ್ಲಿ ಏನು ಮಾಡ್ದಿರ ಆ ಥರ ಎಲ್ಲ ಇದ್ದರೆ ನಮಗೇನೆ ಪ್ರಾಬ್ಲಮ್ ಆಗುತ್ತೆ ಎಲ್ಲ ವಿಷಯದಲ್ಲೂ. ಅಂದರೆ ಕೆಲವೊಂದು ಕಾಯಿಲೆಗಳು ಎಲ್ಲನೂ ಬರ್ತಾವಂತೆ <laughs> ಅಂದರೆ ಹೇಳ್ತಾರೆ ಆ ಥರ. ಅದು ಎಷ್ಟು ನಿಜ ಎಷ್ಟು ಸುಳ್ಳು ಗೊತ್ತಿಲ್ಲ, ಆ ಥರ ಹೇಳ್ತಾರೆ. ಪಿತೃ ಶಾಪ ಅಂತಲೇ ಏನೋ ಹೇಳ್ತಾರಲ್ವ, ಆ ಥರ. ಅದಕ್ಕೇ ನನಗೆ ಎಷ್ಟು ಯಾವ ಥರ ಅಂದರೆ ಅವ್ರು ಶಾಪ ಕೊಡ್ತಾರೆ ಅದು ಇದು ಅಂತಲೇ ಅಲ್ಲ, ನಮ್ಮ ಕರ್ತವ್ಯ ನಾವೇನು ಮಾಡಬೇಕು ಹಾಗೆ. ಅಂದರೆ ಇದ್ದಾಗೂ ಅಷ್ಟೇ, ಅಷ್ಟೋ ಎಷ್ಟೋ ನಮ್ಮ ಮನೆ ಹತ್ರ ನಾನೇ ಇದ್ದಿದ್ದು, ಅಂದರೆ ನಮ್ಮ ಅತ್ತೆ ಮಾವ ಅವರ ಜೊತೆಯಲ್ಲಿ ಏನೋ ನನಗೆ ಆಗಿದ್ದು ಮಾತ್ರ, ಅವರು ಯಾವ ಥರ ಇದ್ದರು ಅದನ್ನು ನೋಡಿಕೊಂಡು ನನಗಾಗಿದ್ದು ಮಾತ್ರ ನಾನು ಮಾಡಿದ್ದೀನಿ. ಇವಾಗ ಆವಾಗ ಸ್ವಲ್ಪ ಏಜ್ ಕಡಿಮೆ ಅಲ್ವ, ಇವಾಗ ಅನಿಸುತ್ತೆ ಮೆಚುರಿಟಿ ಅಂದರೆ ಈಗ ಸ್ವಲ್ಪ ಹೋಗ್ತಾ ಹೋಗ್ತಾ ಬುದ್ಧಿ ಬರುತ್ತಲ್ವ, ಇದ್ದಿದ್ದರೆ ಇನ್ನೂ ಆಗ ನೋಡ್ಕೋಬೇಕಾಗಿತ್ತು, ಈಗ ನೋಡ್ಕೋಬೇಕಾಗಿತ್ತು, ಅದು ಇದು ಅಂತ ಹೇಳ್ಬಿಟ್ಟು ಈಗಲೂ ಅನಿಸುತ್ತೆ. ಹಂಗಂತ ನಾನು ನೋಡ್ಕೊಂಡಿಲ್ಲ ಅಂತ ಅಲ್ಲ, ನಮ್ಮ ಅತ್ತೆ ಅಂದರೆ ಯಾವಾಗ ಗಟ್ಟಿ ಇದ್ದಾಗ ಯಾವಾಗ ಏನು ಅದು ಇದು ಅಂತ ಇದು ಮಾಡೋಕ್ಕಿಂತನೂ ಅವ್ರಿಗೆ ಯಾವಾಗ ಆಗ್ತೀವಿ ಅನ್ನೋದೇ ಅಲ್ವಾ ಬೇಕಾಗಿರೋದು. ಇದ್ದಾಗೂ ಅಷ್ಟೇ, ನಾನು ನನ್ನ ಕೈಲಾಗಿದ್ದು ಮಾತ್ರ ನಾನು ಮಾಡಿದ್ದೀನಿ ಅನುಸರಿಸ್ಕೊಂಡು ಆ ಥರನೇ. ಇನ್ನು ಮತ್ತು ನಮ್ಮ ಮಾವ ಅವರಿದ್ದರು, ಅವರು ಎಲ್ಲನೂ ನಮ್ಮ ಜೊತೆಯೇ ಇದ್ದಿದ್ದು, ನಮ್ಮ ಅತ್ತೆನೂ ನಮ್ಮ ಜೊತೆನೇ ಅಂದ್ಕೊಳ್ಳಿ. ಆ ಥರ ಎಲ್ಲನೂ ಮಾಡಿಕೊಂಡು ಎಲ್ಲನೂ ನಮ್ಮ ಕೈಲಾಗಿದ್ದು ಮಾತ್ರ ನನ್ನ ಕೈಲಿ ಎಷ್ಟು ಯಾವ ಥರ ಆಯಿತು ಆ ಥರ ಮಾಡಿದೆ. ಮತ್ತು ನಮ್ಮ ಅತ್ತೆಯವರು ಹೋಗೋಕ್ಕಿಂತ ಮುಂಚೆ 1-2 ಮಂತ್ಸು ಆ ಥರ ಪ್ಯಾರಾಲಿಸಿಸ್ ಅಟ್ಯಾಕಾಗಿ ಅವರು ತುಂಬಾ, ಅವ್ರಿಗೆ ಮೊದಲೇ BP sugar ಎಲ್ಲನೂ ಇತ್ತು, ಇನ್ನು ಪ್ಯಾರಾಲಿಸಿಸ್ಸೂ ಆಗಿ ತುಂಬಾ ಬೆಡ್ ರಿಡನ್ ಆಗೋಗಿದ್ದರು. ಎದ್ದೇಳೋಂಗಿಲ್ಲ, ಮಲ್ಕೊಳ್ಳೋ ಅವರಾಗ ಅವ್ರು ಮಲ್ಕೊಳ್ತಾ ಇರಲಿಲ್ಲ, ಅವರಾಗ ಅವರು ಎದ್ದೇಳ್ತಾ ಇರಲಿಲ್ಲ. ಅದಕ್ಕಿಂತ ಮುಂಚೆ ನನ್ನನ್ನು ಕಂಡರೆ ಆಗ್ತಾಯಿರಲಿಲ್ಲ, ನನ್ನನ್ನು ನೋಡಿದ್ರೇ ಅದು ಇದು ಇದು ಮಾಡೋರು. ಇನ್ನು ಹಂಗಂತ ನಾವು ಬಿಟ್ಬಿಟ್ಟೋಕ್ಕೂ ಆಗೋದಿಲ್ವಲ್ಲ, ಈ ಥರ ನರಳಾಡ್ತಾ ಇದ್ದರೆ ನಾವು ನೋಡ್ಕೊಂಡು ಸುಮ್ಮನೆ ಇರೋಕ್ಕೂ ಆಗೋದಿಲ್ವಲ್ಲ. ಸರಿ ಅಂತೇಳ್ಬಿಟ್ಟು ಆವಾಗ ಎಲ್ಲನೂ ನಾನೇ ನೋಡ್ಕೊಂಡಿದ್ದಂಥದ್ದು. ಇನ್ನು ಕೆಲವೊಬ್ಬರೆಲ್ಲ ಇರ್ತಾಯಿದ್ರು, ಅವರೇನು ಅದೇನೋ ಹೇಳ್ತಾರೆ, ನಾವೆಲ್ಲ ಈ ಥರ ಯಾವಾಗಲೂ ನಾವು ನೋಡಿಲ್ಲ ಅದು ಇದು ಅಂತ ಹೇಳ್ಕೊಂಡು ಅವರು ಬಿಲ್ಡಪ್ಪುಗಳು ಕೊಡ್ತಾಯಿದ್ರು. ಇನ್ನು ನಾವು ಇರೋದು ಇಲ್ಲೇ ಮುಂದ್ಗಡೆ ನೋಡಿಕೊಂಡು ಸುಮ್ಮನೆ ಇರೋಕ್ಕೂ ಆಗೋದಿಲ್ವಲ್ಲ, ಆ ಥರ 2 ಮಂತ್ಸನ್ನ ನೋಡ್ಕೊಂಡಿದ್ದೀನಿ. ಇನ್ನೇನು ಒಂದು ನಿಮಿಷದಲ್ಲಿ ಎದ್ದು ಕೂರಿಸು ಅನ್ನೋಳು ಇಲ್ಲ, ಒಂದು ನಿಮಿಷದಲ್ಲಿ ಮಲಗಿಸು ಅನ್ನೋಳು. ಆ ಕಡೆ ಕೂತ್ಕೊಳ್ತಾನೂ ಇರಲಿಲ್ಲ, ಆ ಕಡೆ ಮಲ್ಕೊತಾನೂ ಇರಲಿಲ್ಲ. ಹಾಸ್ಪಿಟ್ಲಲ್ಲಿ ಎಲ್ಲನೂ ತೋರಿಸಿದ್ರೆ ಬಾಡಿ ಎಲ್ಲನೂ ಸಪೋರ್ಟ್ ಮಾಡೋದಿಲ್ಲ ಅಷ್ಟೇ, ಇನ್ನು ಎಷ್ಟು ದಿನ ಇದ್ದರೆ ಅಷ್ಟೇ ಅಂತ ಹೇಳ್ಬಿಟ್ಟು, ಅಂದರೆ ಏಜೂ ಆಗಿತ್ತು, ಹಾಗೇ ಅವ್ರಿಗೂ ತುಂಬಾ ಇದು BP sugar ಎಲ್ಲನೂ ತುಂಬಾ ಜಾಸ್ತಿ ಇತ್ತು. ಅದಕ್ಕೋಸ್ಕರ ಆ ಥರ ಇನ್ನೇನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ಇದು ಮಾಡಿದ್ದಕ್ಕೆ ಮನೆಯಲ್ಲೇ ಇಟ್ಕೊಂಡು ಆ ಥರ ನೋಡ್ಕೊಂಡಿದ್ದಂಥದ್ದು. ಹಾಗೆ.
ಅಂದರೆ ಇವಾಗ ನಾವು ಹೇಳೋಬೇಕು ಅಂದರೆ ಹೊಟ್ಟೆಯಲ್ಲಿ ಹುಟ್ಟಿರೋ ಮಕ್ಕಳೇ ಸರಿಯಾಗಿ ನೋಡ್ಕೊಳ್ಳೋದಿಲ್ಲ. ಆ ಥರ ಇದರಲ್ಲಿ ಅದು ಹೇಳ್ತಾರಲ್ಲ, ನಮ್ಮ ಅಪ್ಪ ಅಮ್ಮ ಕಲಿಸಿರೋ ಬುದ್ಧಿ ನಮಗೆ. ಹಾಗೆ ನಮ್ಮ ಅಕ್ಕಂದ್ರೂ ಅಷ್ಟೇ, ಆ ಥರ ಅಂದರೆ ಅವು ಎಲ್ಲರೂ ಅಷ್ಟೇ ನಮ್ಗೆ ಹೇಳೋದೇನು, ಅವರು ದೊಡ್ಡವರು, ಅವರೇನೋ ಅಂತಾರೆ, ಆಡ್ತಾರೆ, ಇದು ಮಾಡ್ತಾರೆ, ನಮ್ಮ ಕೆಲಸ ನಾವು ಮಾಡಬೇಕು, ನಮ್ಮ ಕರ್ತವ್ಯ ನಾವು ಮಾಡಬೇಕು, ಮಾಡು, ನೋಡ್ಕೊ ಚೆನ್ನಾಗಿ ಅಂತಲೇ ಹೇಳಿದ್ದು. ಹಾಗೆಯೇ ನೋಡ್ಕೊಂಡಿದ್ದೀನಿ ನನ್ನ ಕೈಯಲ್ಲಿ ಯಾವ ಥರ ಆಯಿತು ಏನು ಹೇಗೆ ಅಂತೇಳ್ಬಿಟ್ಟು ಅಷ್ಟು ಮಾತ್ರ ನಾನು ನೋಡ್ಕೊಂಡಿದ್ದೀನಿ. ಇಲ್ಲಿ ನಾನು ಮತ್ತು ನಮ್ಮ ಮಾವ ಅವರು, ಅವ್ರಿಗೂ ಅಷ್ಟೇ ಮಲ್ಕೊಂಡಾಗ ಮಲಗಿಸ್ತಾ ಇರಲಿಲ್ಲ, ಕೂತ್ಕೊಂಡಾಗ ಕೂರಿಸ್ತಾ ಇರಲಿಲ್ಲ, ಆ ಥರ ಎಲ್ಲನೂ ಮಾಡ್ತಾಯಿದ್ದಿದ್ದು. ಆ ಥರ ಎಲ್ಲನೂ ಮಾಡಿ ಏನೋ ನನ್ನ ಕೈಲಾಗಿದ್ದು ಮಾತ್ರ ನಾನು ಮಾಡಿದ್ದೀನಿ. ಈ ಥರ ಬದುಕಿದ್ದಾಗ ಮತ್ತೆ ನಾವು ಹಾಗೆ ಮಾಡಬೇಕಾಗಿತ್ತು, ಹೀಗೆ ಮಾಡಬೇಕಾಗಿತ್ತು ಅಂತ ಹೇಳಿ ಅಂದ್ಕೊಂಡು ಅಂದ್ಕೊಂಡು ಮತ್ತೆ ಅವ್ರು ಹೋಗ್ಬಿಟ್ಮೇಲೆ ಏನು ಮಾಡೋಕ್ಕೂ ಆಗೋದಿಲ್ಲ. ಬದುಕಿದ್ದಾಗೇ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರಿಗೆ ಏನು ದೊಡ್ಡ ದೊಡ್ಡದಾಗಿ ಆಸೆಗಳೇನು ಇರೋದಿಲ್ಲ. ಅಷ್ಟು ಒಂದು ಹೊತ್ತು ಊಟ ಟೈಮಿಗೆ ಸರಿಯಾಗಿ, ಅಂದರೆ ಅವರು ಎಷ್ಟು ತಿಂತಾರೆ ಬಿಡಿ, ಊಟ ಮತ್ತು ನಾವು ಮನಸ್ಸು ತುಂಬ ಬಾಯಿ ತುಂಬ ಮಾತನ್ನು ಮಾತಾಡಿಸಿದ್ರೆ ಅವ್ರಿಗೆ ಅಷ್ಟೇ ಸಾಕಾಗತ್ತೆ ಏಜ್ ಆಗಿರೋ ಟೈಮಲ್ಲಿ. ಅಂದರೆ ಕೆಲವೊಬ್ರು ಇರ್ತಾರೆ, ಇಲ್ಲ ಅಂತ ಏನಿಲ್ಲ, ಅಂದರೆ ಇರ್ತಾರೆ ಕೆಲವೊಂದು ಅತ್ತೆ ಮಾವಂದರು ಎಲ್ಲನೂ ಕಾಟ ಕೊಡೋರು ಇರ್ತಾರೆ, ಇರಲ್ಲ ಅಂತ ಏನೂ ಅಲ್ಲ. ಅಂದರೆ ಅವ್ರದ್ದು ಒಂದು ಥರ ಪೊಸೆಸಿವ್ನೆಸ್ ಆಗಿರುತ್ತೆ. ಅಂದರೆ ಆವಾಗಿಂದನೂ ಅಷ್ಟೇ ಸ್ವಲ್ಪ ಬಡವರಿಂದ ಆಗಲಿ, ಮನೇನ ಡೆವಲಪ್ಮೆಂಟ್ ಮಾಡಿರೋದ್ರಿಂದ ಆಗಲಿ, ಎಲ್ಲನೂ ಅವರೇ ಅವರ ಪಾತ್ರನೇ ಇರುತ್ತಲ್ವ. ಅದಕ್ಕೆ ಅವರೆಲ್ಲನೂ ಇದು ಮಾಡಿ ಮಕ್ಕಳನ್ನು ದೊಡ್ಡವ್ರು ಮಾಡಿ ಇವಾಗ ಸೊಸೆಯಂದ್ರದ್ದೇ ಅಧಿಕಾರ ಬಂದ್ಬಿಡುತ್ತೆ, ಹಕ್ಕು ಅನ್ನೋದು ಬಂದ್ಬಿಡುತ್ತಲ್ವ. ನಮ್ಮದೇನು ನಡೀತಾ ಇಲ್ಲ, ಅಂದರೆ ನನ್ನ ಕೇಳಿ ಏನು ಮಾಡ್ತಾಯಿಲ್ಲ, ನನಗೆ ವ್ಯಾಲ್ಯೂ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಆ ಥರ ಪೊಸೆಸಿವ್ನೆಸ್ ಬರುತ್ತೆ. ಆ ಥರ ಇರೋವ್ರಿಗೆ ಅಡ್ಜಸ್ಟ್ ಮಾಡಿಕೊಂಡು ನಾವೂ ನಡ್ಕೋಬೇಕಾಗತ್ತೆ, ಏನು ಮಾಡೋಕ್ಕೂ ಆಗೋದಿಲ್ಲ. ದೊಡ್ಡವರಲ್ವ ಅವರು, 60 ಇಯರ್ಸ್ ಆದಮೇಲೆ ಚಿಕ್ಕ ಮಕ್ಳ ಥರ ಆಡ್ತಾರೆ ಅಂತ ಹೇಳ್ತಾರಲ್ಲ, ಅದೂ ಅವ್ರಿಗೆ ಯಾವ ಥರ ಬೇಕೋ ಆ ಥರ ನಾವು ನಡ್ಕೋಬೇಕಾಗತ್ತೆ. ಇಲ್ಲಿ ಬಂದ್ಬಿಟ್ಟು ಏನು ತೋರಿಸ್ತಾ ಇದ್ದೀನಿ ಅಂತ ಹೇಳಿದರೆ, ನನ್ನ ಮಗ ಇವಾಗ ನವರಾತ್ರಿ ಸ್ಟಾರ್ಟ್ ಆದಮೇಲೆ ವೀಣೆ ಎಲ್ಲನೂ ಇಡೋದು, ಸರಸ್ವತಿ ದೇವಿ ಅವತಾರ ಈ ಥರ ಎಲ್ಲನೂ ಬರುತ್ತಲ್ವ, ಅದಕ್ಕೋಸ್ಕರ ವೀಣೆನ ತಯಾರು ಮಾಡ್ತಾ ಇದ್ದಾನೆ. ಹೋದ ಸಲ ಇಲ್ಲಿ ಆ ಓಂ ಶಕ್ತಿ ದೇವರಿಗೆ ಅಲಂಕಾರ ಮಾಡಿಬಿಟ್ಟು ಪೂಜೆ ಮಾಡ್ತಾರೆ. ಅಲ್ಲಿ ದೇವಸ್ಥಾನ ಹೊಸ್ದಾಗಾಗಿದೆ. ಅಲ್ಲಿ ಹೋದ್ಸಲಿ ವೀಣೆ ಸಿಗದೆ ಏನೇನೋ ಮಾಡಿ ಇದು ಮಾಡಿದ್ರಂತೆ, ಅದಕ್ಕೋಸ್ಕರ ಅದು ನೆನಪಿಟ್ಕೊಂಡು ಇವಾಗ ವೀಣೆನ ಮಾಡ್ತಾ ಇದ್ದಾನೆ. ಮತ್ತು ತೋರಿಸ್ತೀನಿ ಯಾವ ಥರ ಮಾಡ್ದೆ ಏನು ಹೇಳಿ ಹೇಗೆ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದ್ಬಿಟ್ಟು ನಾನು ಅದೆಲ್ಲ ಆಗಿದ್ದಾದಮೇಲೆ ಆವತ್ತು ಅಷ್ಟೇ ನನಗೆ ಫುಲ್ಲು ಒಂಥರ ಮೈಕೈ ಎಲ್ಲನೂ ಒಂಥರ ಇತ್ತು, ನೆಗಡಿ ಕೆಮ್ಮು ಆ ಥರ ಎಲ್ಲನೂ ಇತ್ತು. ಆದ್ರೂ ಇನ್ನು ಈ ಥರ ಪೂಜೆ ಮಾಡಬೇಕಾಗಿತ್ತು. ಹಾಗೆ ಅಲ್ಲಿ ನಾನು ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿ ಕೊಡಬೇಕಾಗಿತ್ತು. ಅವರು ಹಿಂದಿನ ದಿನ ಸಾಯಂಕಾಲ ಕೊಟ್ಟಿದ್ದಂಥದ್ದು, ಶನಿವಾರ ಸಾಯಂಕಾಲ ಕೊಟ್ಟಿದ್ದರು, ನಾಳೆ ಸಾಯಂಕಾಲ ಕೊಟ್ಬಿಡಿ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಸ್ಟಿಚ್ ಮಾಡ್ತಾಯಿದ್ದೀನಿ. ನಾನು ಪೂಜೆ ಮಾತ್ರ ಮಾಡಿರೋದು ಫ್ರೆಂಡ್ಸ್. ದೊಡ್ಡವ್ರಿಗೆ ಮಹಾಲಯ ಅಮಾವಾಸ್ಯೆ ದಿನ ನಾನೇನು ಹಬ್ಬ ಮಾಡಿಲ್ಲ. ಹಬ್ಬ ಮಾಡಿದ್ರೆ ಅದ್ರ ಪ್ರೋಸೆಸ್ಸೇ ಬೇರೆ ಇರುತ್ತೆ. ಪೂಜೆ ಮಾತ್ರ ಆಗಿರೋದ್ರಿಂದ ಏನೋ ಅವ್ರ ಹೆಸರಲ್ಲಿ ಬಟ್ಟೆ ತೆಗೆದು ಅವ್ರಿಗೆ ಪೂಜೆ ಮಾಡಿ ಏನೋ ನನ್ನ ಕೈಲಾಗಿದ್ದು ಮಾತ್ರ ನಾನು ಮಾಡಿದಂಥದ್ದು. ಆ ಥರ ನೀವು ಅಷ್ಟೇ, ಕೆಲವರೆಲ್ಲನೂ ಇದ್ದಾಗ ಸರಿಯಾಗಿ ನೋಡ್ಕೊಳ್ದೆ ಹೋದಾಗ ಓ ನಾನು ಹಾಗೆ ನಾನು ಹೀಗೆ ಅಂತ ಹೇಳಿ ಬಿಲ್ಡಪ್ ಕೊಡ್ತಾರೆ. ಇದ್ದಾಗ ಒಂದು ತುತ್ತು ಊಟ ಹಾಕೋಕೆ ಯೋಗ್ಯತೆ ಇರೋದಿಲ್ಲ. ಹೋದಾಗ ಮಾತ್ರ ಹೋದವ್ರನ್ನ ನೆನೆಸ್ಕೊಂಡು ಇದು ಮಾಡೋದು ಮಾತ್ರ ಆಗತ್ತೆ. ಹೋದಾಗ ಅವ್ರಿಗೆ ಎಷ್ಟೇ ಆಡಂಬರ ಮಾಡಿ ಅದು ಇದು ಮಾಡಿ ಏನು ಮಾಡಿದ್ರೂ ಅವ್ರಿಗೆ ಅರ್ಥ ಆಗೋದಿಲ್ಲ. ಇದ್ದಾಗ ಅವ್ರೊಂದು ಮಾತು ಅಂದರು ಹೋದ್ರೂ ಅವ್ರು ನೀವೆಷ್ಟೇ ದೊಡ್ಡವರಾದರೂ ಅವ್ರ ದೃಷ್ಟಿಯಲ್ಲಿ ಚಿಕ್ಕವರಾಗೇ ಇರ್ತೀರ. ಅವ್ರೊಂದು ಮಾತು ಅಂದ್ರೂ ಅಡ್ಜಸ್ಟ್ ಮಾಡಿಕೊಂಡು ಚೆನ್ನಾಗಿ ನೋಡ್ಕೊಳ್ಳಿ. ನೋಡಿ, ಇದು ಬ್ಲೌಸು ಬಂದ್ಬಿಟ್ಟು ಈ ಥರ ರೆಡಿ ಮಾಡಿದೆ. ಅಲ್ಲಿ ಯಾರೋ ಬಂದಿದ್ದರು, ಸೈನ್ ಮಾಡಿದೆ, ಅದೆಲ್ಲ ನೋಡ್ತಾ ಇದ್ರಲ್ಲ, ಅದು ಬಂದ್ಬಿಟ್ಟು ಸಂಘಕ್ಕೆ ಅಂತ ಹೇಳ್ಬಿಟ್ಟು ಧರ್ಮಸ್ಥಳ ಸಂಘದಲ್ಲಿ ನಾನು ಇದ್ದೀನಿ. ಅವ್ರು ಬಂದಿರು, ಅವ್ರ ಜೊತೆ ಮಾತಾಡಿಕೊಂಡು ಇದ್ದಿದ್ದಂಥದ್ದು. ಮತ್ತು ನೋಡಿ, ನನ್ನ ಮಗ ಫಿನಿಶ್ ಮಾಡ್ದ ಅದು ವೀಣೆನ ನೋಡಿ ಈ ಥರ ಮಾಡಿದ್ದಾನೆ. ಮತ್ತು ನನಗೆ ಹೇಳ್ದ, ಮಮ್ಮಿ ರಂಗೋಲಿ ನೀನೇ ಬಿಡಿಸು ಮಮ್ಮಿ, ಅದ್ರ ಮೇಲೆ ಎಲ್ಲ ರಂಗೋಲಿ ಇರುತ್ತಲ್ಲ ಅಂತ ಹೇಳ್ಬಿಟ್ಟು. ನೋಡಿ, ಇದಕ್ಕೋಸ್ಕರ ಯಾವ ಥರ ಎಲ್ಲ ಏನೆಲ್ಲ ಮಾಡಿದ್ದಾನೆ ಅಂತ. ಲಾಸ್ಟಲ್ಲಿ ನಾನು ರಂಗೋಲಿ ಎಲ್ಲ ಬಿಡಿಸಿದ್ದು ಎಲ್ಲ ಆಗಿದ್ದಾದಮೇಲೆ ಯಾವ ಥರ ಬರುತ್ತೆ ಏನು ಹೇಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಥರ ಅವನು ಏನಾದರೂ ಕ್ರಿಯೇಟ್ ಮಾಡೋದ್ರಲ್ಲಿ ಚೆನ್ನಾಗಿ ಮಾಡ್ತಾನೆ, ಏನೇ ಡಿಸೈನ್ ಮಾಡೋದ್ರಲ್ಲೇನು. ನೆಕ್ಸ್ಟ್.